ಬನ್ನಿರಿ ಮಕ್ಕಳೇ ನಾಡಿನ ಕುಡಿಗಳೇ,
ಬನ್ನಿ ಮಕ್ಕಳೇ ನಾಡಿನ ಕುಡಿಗಳೇ,
ಆಟವ ಆಡಿ ನಲಿಯೋಣ,
ಆಟವಾಡಿ ನಲಿಯೋಣ,
ಸುಂದರ ದೇಶವ ಕಟ್ಟೋಣ.
ಸುಂದರ ದೇಶನ ಕಟ್ಟೋಣ.
ಆಟವಾಡಲು ಮಜವುಂಟು, ಆಟದ ಎರಡು ಬಗೆಯುಂಟು.
ಆಟದ ಎರಡು ಬಗೆಯುಂಟು.
ಯಾವುವು?
ಒಳಾಂಗಣ ಆಟ, ಹೊರಾಂಗಣ ಆಟ.
ಆಡುತ್ತ ನಾವು ನಲಿಯೋಣ,
ಆಟ ಆಡುತ್ತ ನಲಿಯೋಣ,
ಸುಂದರ ದೇಶವ ಕಟ್ಟೋಣ.
ಸುಂದರ ದೇಶ ಕಟ್ಟೋಣ.
ಆಡಿದ್ರೆ ನೀನು ಚದುರಂಗ,
ಆಡಿದ ನೀನು ಚದುರಂಗ,
ಮೆದುಳಿಗೆ ಮೇವು ಹಾಕಿದಂಗ.
ಮೆದುಳಿಗೆ ಮೇವು ಹಾಕಿದಂಗ.
ಖೋ ಖೋ ಕಬಡ್ಡಿ ವಾಲಿಬಾಲ,
ಖೋ ಖೋ ಕಬಡ್ಡಿ ವಾಲಿಬಾಲ,
ಓಡುತ್ತ ಒದೆಯುವ ಪುಟ್ಬಾಲ. ಆಡುತ್ತ ನಾವು ನಲಿಯೋಣ,
ಆಡುತ್ತ ನಾವು ನಲಿಯೋಣ,
ಆಡುತ್ತ ನಾವು ನಲಿಯೋಣ.
ಆಡುತ್ತ ನಾವು ನಲಿಯೋಣ.
ಕ್ರಿಕೆಟ್ ಬ್ಯಾಟ ಹಿಡಿಯೋಣ,
ಕ್ರಿಕೆಟ್ ಬ್ಯಾಟ ಹಿಡಿಯೋಣ,
ಸಿಕ್ಸರ್ ಫೋರ್ ಹೊಡೆಯೋಣ.
ಸಿಕ್ಸರ್ ಫೋರ್ ಹೊಡೆಯೋಣ.
ಕಣ್ಣೆ ಮುಚ್ಚೆ ಕಾಡೆ ಗೂಡೆ ಹಾಡೋಣ.
ಕಣ್ಣೆ ಮುಚ್ಚೆ ಕಾಡೆ
ಆಟದೊಳಗೆ ಪಾಠವನ್ನು ಕಲಿಯೋಣ,
ಆಟದೊಳಗೆ ಪಾಠವನ್ನು ಕಲಿಯೋಣ,
ಸುಂದರ ದೇಶ ಕಟ್ಟೋಣ.
ಸುಂದರ ದೇಶ ಕಟ್ಟೋಣ.
ಬನ್ನಿರಿ ಮಕ್ಕಳೇ ನಾಡಿನ ಕುಡಿಗಳೇ.
ಬನ್ನಿ ಮಕ್ಕಳೇ ನಾಡಿನ ಕುಡಿಗಳೇ, ಆಟವಾಡಿ ನಲಿಯೋಣ, ಸುಂದರ ದೇಶ ಕಟ್ಟೋಣ. ಆಟ ಆಡಿ ನಲಿಯೋಣ, ಸುಂದರ ದೇಶ ಕಟ್ಟೋಣ. ಸುಂದರ ದೇಶ.